Headlines presented by Parul University, Vadodara, Gujarat.
Bitcoin ಹಗರಣದ ತನಿಖೆ ಇನ್ನಷ್ಟು ಚುರುಕು. ಪೊಲೀಸ್ ಅಧಿಕಾರಿಗಳ ಮನೆ ಮೇಲಿನ ಎಸ್ಐಟಿ ದಾಳಿ, ಹಗರಣ ಸಂಬಂಧ ಇಬ್ಬರ ಬಂಧನ. ಶಾಸಕ ಮುನಿರತ್ನಗೆ ಬಿಬಿಎಂಪಿ ಬಿಗ್ ಶಾಕ್. ಆರ್ಆರ್ ನಗರದ 9 ವಾರ್ಡ್ಗಳ ಬಾಕಿ ಬಿಲ್ಗೆ ಬ್ರೇಕ್. ಕಾಮಗಾರಿ ನಡೆಸದೆ ಬಿಲ್ ಕೇಳಿದ ಆರೋಪದ ಹಿನ್ನೆಲೆ ತಡೆ. ಮಲಿನವಾಗ್ತಾ ಇದೆ ಕೆಸಿ ವ್ಯಾಲಿ ಯೋಜನೆ ನೀರು. ಸಂಸ್ಕರಿಸಿದ ನೀರಿಗೆ ಮತ್ತೆ ಕೊಳಚೆ ಸೇರಿ ಅಪಾಯಕ್ಕೆ ಆಹ್ವಾನ. ಕ್ರಮ ಕೈಗೊಳ್ತೀವಿ ಅಂತಿರುವ ಸಚಿವ ಬೋಸರಾಜು. ಮಹಾರಾಣಿ ಕಾಲೇಜು ಆವರಣದಲ್ಲಿ 2 ಕಾರುಗಳ ಅಪಘಾತ, ಇಬ್ಬರು ವಿದ್ಯಾರ್ಥಿನಿಯರಿಗೆ ಗಂಭೀರ ಗಾಯ. ಅಪಘಾತದ ಕಾರಣದ ಬಗ್ಗೆ ಖಾಕಿ ತನಿಖೆ. ಏಷ್ಯನ್ ಗೇಮ್ಸ್ನಲ್ಲಿ ಭಾರತ ಐತಿಹಾಸಿಕ ಸಾಧನೆ. ಒಟ್ಟು 100 ಪದಕಗಳನ್ನ ಗೆದ್ದು 4ನೇ ಸ್ಥಾನ. ಕ್ರೀಡಾಪಟುಗಳಿಗೆ ಶುಭ ಕೋರಿ ಪ್ರಧಾನಿ ಮೋದಿ ಟ್ವೀಟ್. ನಮಸ್ಕಾರ, ನ್ಯೂಸ್ ಅಟ್ 12 PMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ಕಾರು ಅಪಘಾತ ಸಂಭವಿಸಿದೆ. ವಿದ್ಯಾರ್ಥಿನಿಯರಿಗೆ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ಕಾರು ಅಪಘಾತ ಸಂಭವಿಸಿರುವಂಥದ್ದು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರಿಗೆ ಗಾಯ ಆಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿಯಲ್ಲಿ ಘಟನೆ ನಡೆದಿರುವಂಥದ್ದು. ಬ್ರೇಕ್ ಬದಲು ಆಕ್ಸಿಲರೇಟರ್ ಮೇಲೆ ಕಾಲಿಟ್ಟಾಗ ಅಪಘಾತ ಸಂಭವಿಸಿದೆ. ವಿದ್ಯಾರ್ಥಿನಿ ಅಶ್ವಿನಿ ಸ್ಥಿತಿ ಗಂಭೀರವಾಗಿದೆ. ನಂದು ಪ್ರಿಯಾಗೆ ಗಾಯವಾಗಿದೆ. ಸೆಂಟ್ ಮಾರ್ತಾಸ್ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ವೆಹಿಕಲ್ ಯೂ ಟರ್ನ್ ಮಾಡಿ ಪಾರ್ಕ್ ಮಾಡುವಂತ ಸಂದರ್ಭದಲ್ಲಿ ಬ್ರೇಕ್